ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ರೆಡಿಯಾಗಿ ಹೊರಗಡೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ನನ್ನ ಮಗನೂ ಶೂ ಹಾಕೊಂಡು ರೆಡಿ ಆಗ್ತಾ ಇದ್ದಾನೆ. ಹೊರಗಡೆ ಹೋಗೋಕ್ಕೆ ಅವ್ನಿಗೆ ಖುಷಿ. ಅವನಿಗೆ ಅವಳು ಆಟ ಆಡ್ಕೊಂಡು ಇಬ್ಬರು ಹೊರಗಡೆ ರೋಡಲ್ಲಿ ಆಟೋ ಬರುತ್ತಾ ಅಂತ ವೆಯ್ಟ್ ಮಾಡ್ತಾಯಿದ್ರು. ಹಾಗೇನೆ ಸುಮ್ಮನೆ ಆಟ ಆಡ್ಕೊಂಡು ವೀಡಿಯೋ ಮಾಡಿಸ್ತಾ ಇದ್ದೆ. ಅಲ್ಲಿ ಆಟೋ ಬಂತು ಅಂದ್ಬಿಟ್ಟು ಓಡೋಗ್ತಾ ಇದ್ದಾರೆ ಇಬ್ಬರೂ. ಇಬ್ಬರು ಕುತ್ಕೊಂಡ್ರು. ಸೊ ಹೋಗೋಣ ಅಂತ ಹೊರಡ್ತಾ ಇದ್ದೋ. ಆಟೋದಲ್ಲಿ ಹೋಗೋದು ಅಂದರೆ ಅವರಿಬ್ರಿಗೂ ಖುಷಿ. ಆ ಕಡೆ ಈ ಕಡೆ ನೋಡಾಡ್ಕೊಂಡು ಕುತ್ಕೊಂಡು ನೋಡಾಡ್ತಾ ಇರ್ತಾರೆ. ಗಾಳಿ ಬರ್ತಾ ಅಂತ ನಾನು ಫೈನಲಿ ಬಂದು ಅಲ್ಲಿ ನಮ್ಮ ಮನೆಯವ್ರು ಬರ್ತೀನಿ, ಅಲ್ಲೇ ವೆಯ್ಟ್ ಮಾಡ್ತಾ ಇರಿ ಅಂತಂದರು. ಸೊ ಎಲ್ಲರೂ ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಎಲ್ಲರೂ ಆನೆ ನೋಡೋಕ್ಕೇ ಬಂದಿದ್ದಾರೆ. ನಾವು ನೋಡಿಕೊಂಡು ಅವ್ರು ಬರೋ ಗಂಟ ವೆಯ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೋ.
ತಿಶಾನ್ ಬಿಡ್ಲಾ?
ಇವರಿಬ್ಬರು ಆಟ ಆಡೋದೇ ಆಡೋದು, ಸುಮ್ಮನೆ ಹಿಡಿಯೋದೇ ಹಿಡಿಯೋದು ಇವ್ರನ್ನ.
ಬಿಡ್ಡೆ.
ಅವಳು ನೋಡಿ ಇವನು, ಇವಳು ನೋಡಿ ಅವನು, ಇವ್ರ ಜೊತೆ ಆಟ ಆಡಿಕೊಂಡು. ಪಾರಿವಾಳಗಳು ಕೆಳಗಡೆ ಬಂದೇ ಇರಲಿಲ್ಲ, ಎಲ್ಲ ಜನಗಳು ಜಾಸ್ತಿ ಇದ್ದರು ಅಂತ ಹಾಗೆ ಸುಮ್ಮನೆ ಆಟ ಆಡಿಸ್ತಾ ನಿಂತಿದ್ದೆ ಎಲ್ಲರೂ ಇಬ್ಬರನ್ನೂ. ಎಲ್ಲ ಜನಗಳು ಬಂದು ಬಂದು ವೆಯ್ಟ್ ಮಾಡ್ತಾಯಿದ್ರು. ಇವನ ಜೊತೆ ಆಟ ಆಡ್ಕೊಂಡು ನಿಂತಿದ್ದೆ ನಾನು ಅವ್ರು ಬರೋ ಗಂಟ. ಆನೆಗಳು 5 ಗಂಟೆಗೇ ಹೊರಟೋಗಿತ್ತು ನಾವು ಬರೋ ಅಷ್ಟರಲ್ಲಿ.
ಹೊಡೆದು ಬಿಡ್ತಾನ ಅವನು ಆಮೇಲೆ.
ಸೊ ವೆಯ್ಟ್ ಮಾಡೋಣ, ಬರೋವಾಗ ನೋಡ್ಕೊಂಡು ಹೋಗೋಣ.
ಕೊಟ್ಬಿಡು ಅದನ್ನ, ಹೊಡಿಸ್ಕತಿ ಅವನ ಕೈಲೇಟ.
ಇಷ್ಟೊತ್ತು ಇದು ಮೂರನೇ ಸಲ ಹೋಗಿ ವೆಯ್ಟ್ ಮಾಡ್ತಾ ಇದ್ದಿದ್ದು. ಮಕ್ಳಿಗೆ ತೋರ್ಸೋಣ, ಅವ್ರಿಗೂ ಖುಷಿ ಆಗುತ್ತೆ ನೋಡಿಕೊಂಡು ಅಂತ ಇನ್ನು ವೆಯ್ಟ್ ಮಾಡ್ತಾನೆ ಇದ್ದು. ಇನ್ನೂ ಬಂದೇ ಇರಲಿಲ್ಲ. 5 ಇವತ್ತು ಬೇಗನೆ ಹೊರ್ಟೋಗ್ಬಿಟ್ಟಿದ್ದಂತೆ.
ತಿಶು, ಏನು ತಿಂತಿದ್ಯಾ?
ಸೊ ಅವರಪ್ಪನೂ ಬಂದರು.
ಜೋಳ. ವಾವ್, ಹೋಗಿ ಮಾ.
ಅಲ್ಲ, ಅವಳ ಫ್ರೆಂಡ್ ಬಂದ್ಲು ಅಂತ ಮಾತಾಡ್ಸಿ ಅಂದರೆ ಸುಮ್ಮನೆ ಸನ್ನೆ ಮಾಡ್ಕೊಂಡು ಕೂತಿದ್ಲು. ಹೋಗಿ ಮಾತಾಡ್ಸೋಗು ಅಂತ ಅಂದ್ರೂ ಸನ್ನೆ ಮಾಡಿಕೊಂಡೇ ಕೂತಿದ್ಲು. ನಮ್ಮ ತಿಶುಗೆ ಜೋಳ ಅಂದರೆ ತುಂಬ ಇಷ್ಟ, ತಿಂತ ಕೂತಿದ್ದ ಅವನು. ಹಾಗೆ ಎಲ್ಲ ಜನಗಳೆಲ್ಲ ಬಂದು ಬಂದು ವೆಯ್ಟ್ ಮಾಡ್ತಾಯಿದ್ರು. ಎಲ್ಲ ಫೋಟೋಗಳು ತಗೊಳ್ಳೋದು, ವೀಡಿಯೋ ಮಾಡೋದು ಇದೆ. ಆಮೇಲೆ ಅಲ್ಲೇ ಹೋಗಿ ಫ್ರೂಟ್ಸ್ ಏನೋ ತಿನ್ನಬೇಕು ಅಂದ್ಬಿಟ್ಟು ಫ್ರೂಟ್ಸ್ ತಗೊಂಡ್ರು. ಇಬ್ಬರು ತಿಂತಾ ಇದ್ದಾರೆ.
ಹ್ಮ್.
ಸರಿ ಅಂತ ಹೇಳ್ಬಿಟ್ಟು ಇನ್ನೂ ಬರೋದು ಲೇಟು ಅಂತ ಫ್ರೂಟ್ಸ್ ತಗೊಳ್ಳೋಣ, ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು ಮಕ್ಳಿಗೆ ಅಂದ್ಬಿಟ್ಟು ಫ್ರೂಟ್ಸ್ ತಗೊಳ್ಳೋಣ ಅಂತ ಬಂದು ಫ್ರೂಟ್ಸ್ ಏನೋ ತಗೋತಾ ಇದ್ದಾರೆ. ಅದು ಬೇಕು ಇದು ಬೇಕು ಜ್ಯೂಸ್ ಬೇಕು ಅಂತ ಏನು ಕೇಳೋದೇ ಕೇಳೋದವರು. ಮಕ್ಳು ಜೊತೆ ಇಬ್ಬರು ಜ್ಯೂಸ್ ಕುಡಿತಾ ಇದ್ರು. ನಾನು ಬೇಡ ಅಂದ್ಬಿಟ್ಟು ನಾನು ಕೂತಿದ್ದೆ. ಇಬ್ಬರು ಕುಡ್ಕೊಂಡು ಹಾಗೇನೆ ಸುಮ್ಮನೆ ರೌಂಡ್ ಮಾಡೋಣ, ಇನ್ನೂ ಲೇಟ್ ಅಲ್ವಾ ಕೂತಿರೋದೇನೋ ಅಂದ್ಬಿಟ್ಟು ಮನೆಯವರು ಸಿಟಿ ಬಸ್ ಸ್ಟ್ಯಾಂಡ್ ಒಂದು ರೌಂಡ್ ಸುತ್ತಾಡ್ಕೊಂಡು ಬರೋಣ, ವಾಕ್ ಮಾಡ್ದಂಗೆ ಆಯ್ತದೆ ಅಂತ ವಾಕ್ ಹೋಯ್ತಾ ಇದ್ದೀವಿ ನೋಡಿ. ಒಂದು ರೌಂಡ್ ಸಿಟಿ ಎಲ್ಲ ಫುಲ್ ರೌಂಡ್ ರೌಂಡ್ ಮಾಡ್ಕೊಂಡು ತಿರ್ಗಾಡ್ಕೊಂಡು ಬಂದು. ನನಗೂ ಅಭ್ಯಾಸ ಇಲ್ಲ. ಸೊ ಇಲ್ಲಿ ಇದು ಇಲ್ಲಿ ಇದು ಅಂತ ಹೇಳ್ಕೊಂಡು ತಿರ್ಗಾಡ್ಕೊಂಡು ಬಂದು ಸರಿ ಅಂದ್ಬಿಟ್ಟು ಹೋಗ್ಬಿಟ್ಟು ಫೈನಲಿ ಬಂತು ಆನೆಗಳು.
ಯಾಯ್. Wow, my God.
ಏನ್ ಎಲ್ಲರಿಗೂ ಎಷ್ಟು ಚೆನ್ನಾಗಿ ಕೊಡ್ತಾರೆ. ಹಂಗೆ ಹಿಡ್ಕೊ. ಇಸ್ಕೋ, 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 ಇಸ್ಕೋ. ಸಾಕು. ಯಪ್ಪ.
ಅಪ್ಪ, ನೋಡೋಕ್ಕೆ ಎಷ್ಟು ಚಂದ. ಅದು ಗಜ ಗಾಂಭೀರ್ಯವಾಗಿ ಎಷ್ಟು ಅದ್ಧೂರಿಯಾಗಿ ನಡ್ಕೊಂಡು ಹೋಗ್ತಿದೆ. ಫರ್ ಆಫ್ ಸೆಕೆಂಡಲ್ಲಿ ಹೊರ್ಟೋಗ್ಬಿಟ್ಟು. ಸೊ ಫೈನಲಿ ಆನೆಗಳು ನೋಡ್ದೋ, ಎಲ್ಲರನ್ನೂ ನೋಡಿಕೊಂಡು ಹೋಗ್ತಾ ಇದ್ದಾರೆ. ಸೊ ನಾವು ನೋಡಿಕೊಂಡು ಇವತ್ತು ಎಷ್ಟೊತ್ತಾದರೂ ನೋಡಿಕೊಂಡೇ ಹೋಗಬೇಕು ಅಂತ ವೆಯ್ಟ್ ಮಾಡಿ ನೋಡಿಕೊಂಡು ಸೊ ನಾವು ಹೊರಟೋ. ಅಲ್ಲಿ ಆನೆಗಳ ಮೇಲ್ಗಡೆ ಹೂವುಗಳೆಲ್ಲ ಜನಗಳಿಗೆ ಎಸಿತಾಯಿದ್ರು. ಸೊ ನಾವು ಇಸ್ಕೊಂಡು ಗಾಡಿಗೆ ಹಾಕೊಳ್ಳೋಣ ಅಂತ ಇಸ್ಕೊಂಡು ಹಾಕೊಳ್ತಾಯಿದ್ರು. ಸೊ ಫೈನಲಿ ನಾವು ಮನೆಗೆ ಹೊರಟು. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಎಲ್ರಿಗೂ thanks ಹೇಳ್ತಾ ಈ ನನ್ನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Bye, good night, take care.